Audio Jungle. Audio Jungle.
ನಮಸ್ಕಾರ ಸ್ನೇಹಿತರೆ, ಕನ್ನಡಧ್ವನಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಮಶಾಕ್ ಬಳಗಾರ್. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಬೆಳಗಾವಿ ಗುತ್ತಿಗೆದಾರ ಸಂತೋಷ್ ಆತ್ಮಹತ್ಯೆ ಮಾಡಿಕೊಂಡಾಗ ಕೆಲವು ಕಾಣದ ಕೈಗಳು ಹಿಂಬಾಗಿಲಿನಿಂದ ನನಗೆ ತೊಂದರೆ ಕೊಟ್ಟಿದ್ದಾರೆ. ಅವರು ಯಾರು ಎಂಬುದು ಗೊತ್ತು. ಈಗ ಅವರ ಹೆಸರು ಹೇಳುವುದಿಲ್ಲ. ಈಗ ಅವರು ಅನುಭವಿಸುತ್ತಿದ್ದಾರೆ, ಮುಂದೆಯೂ ಅನುಭವಿಸಲಿದ್ದಾರೆ ಎಂದು ಮಾಜಿ ಉಪಮುಖ್ಯಮಂತ್ರಿ KsEshwarappa ಹರಿಹಾಯ್ದರು.
ನರೇಂದ್ರ ಮೋದಿ ಅವರಿಗೆ ಮತ್ತು
ವಿಜಯಪುರ ನಗರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ನಾನು ಆರ್ಎಸ್ಎಸ್ನಿಂದ ಬಂದವನು.
ಮಂತ್ರಿಯಾಗಿ
ನೈತಿಕತೆ ಆಧಾರದ ಮೇಲೆ ರಾಜಕಾರಣ ಮಾಡಿಕೊಂಡು ಬಂದಿದ್ದೇನೆ.
ಒಂದೇ ದಿನ ಅವ್ರು ಎರಡು ದಿನ ತಡಿಬೇಕು.
ಹೀಗಾಗಿ ನನ್ನ ಮೇಲೆ ಆಪಾದನೆ ಬಂದ ತಕ್ಷಣವೇ ರಾಜೀನಾಮೆ ಕೊಟ್ಟು ಹೊರಬಂದೆ.
ಆ ಸಂದರ್ಭದಲ್ಲಿ
ಏನೂ ತಪ್ಪು ಮಾಡದ ಕಾರಣಕ್ಕೆ ನಾನು ದೇವರ ಮೇಲೆ ನಂಬಿಕೆ ಇಟ್ಟು ತನಿಖೆ ಎದುರಿ ಎದುರಿಸಿ ನಿರ್ದೋಷಿಯಾಗಿ ಹೊರಬಂದಿದ್ದೇನೆ.
ಸಾವಿರಾರು ಜನದ ಮೆರವಣಿಗೆ
ಕರ್ನಾಟಕದ ಜನತೆ ನನ್ನ ನೈತಿಕತೆ ಮೆಚ್ಚಿದ್ದಾರೆ ಎಂದರು.
ನಿರಪರಾಧಿ ಅಂತ ತೀರ್ಮಾನ ಆದರೆ ಮತ್ತೆ ಕ್ಯಾಬಿನೆಟ್.
ರಾಜಕಾರಣದಲ್ಲಿ ಯಾರು ನನ್ನನ್ನು ಮುಗಿಸಬೇಕು ಎಂದುಕೊಂಡಿದ್ದಾರೋ ಅದು ಈವರೆಗೂ ಯಾರಿಗೂ ಸಾಧ್ಯವಾಗಿಲ್ಲ.
ನಾನು ಅಲ್ಲಿ ತನಕ ಕಾಯಲಿಲ್ಲ.
ನನಗೆ ಅನ್ಯಾಯ ಮಾಡಿದ ಹಾಗೆ ಬೇರೆಯವರಿಗೆ ಅನ್ಯಾಯ ಆಗಬಾರದು ಎಂದು ನನ್ನ ಕಳಕಳಿಯಾಗಿದೆ ಎಂದರು.
ಆಗೋದಕ್ಕೆ ಅನೇಕ
ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗಳ ಜೊತೆ ಮಶಾಕ್ ಬಳಗಾರ್, ಕನ್ನಡಧ್ವನಿ ನ್ಯೂಸ್, ವಿಜಯಪುರ.
ರಾಜಕಾರಣದಲ್ಲಿ ನಾನು ನೈತಿಕತೆಯಿಂದನೇ ಬಂದವರು. ನಾನು ಬಂದಿದ್ದು ಆರ್ ಎಸ್ ಎಸ್ ಇಂದ. ನನ್ನ ಮೇಲೆ ಒಂದು ಆರೋಪ ಬಂತು, ಸಂತೋಷ್ ಕುಮಾರ್ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅದು ಹೇಗಾಯಿತು ಏನು ನಾನು ಬಿ ವಿವರಕ್ಕೆ ಹೋಗಲೇ ಇಲ್ಲ. ನಾನು ಇಮ್ಮಿಡಿಯೇಟಾಗಿ ನರೇಂದ್ರ ಮೋದಿ ಅವರಿಗೆ ಮತ್ತು ಅಮಿತ್ ಶಾ ಅವರವರಿಗೆ ಫೋನ್ ಮಾಡಿದೆ, ನನ್ನ ಮೇಲೆ ಒಂದು ಆರೋಪ ಬಂದಿದೆ, ಇದು ತನಿಖೆ ಆಗಬೇಕು, ಅಲ್ಲಿ ತನಕ ನಾನು ಮಂತ್ರಿಯಾಗಿ ಮುಂದುವರಿಯಲ್ಲ, ಒಂದು ರಾಜೀನಾಮೆ ತಗೋಬೇಕು. ಒಂದೇ ದಿನ ಅವ್ರು ಎರಡು ದಿನ ತಡಿಬೇಕು ಅಂದರು, ಕಾದೆ ನಾನು. ಆ ಸಂದರ್ಭದಲ್ಲಿ ಕಾಂಗ್ರೆಸ್ಸಿಂದ ಸಿದ್ದರಾಮಯ್ಯನವರು ಇರ್ಬೋದು, ಡಿ ಕೆ ಶಿವಕುಮಾರ್ ಇರ್ಬೋದು, ಅವ್ರ ನೇತೃತ್ವದಲ್ಲಿ ಸಾವಿರಾರು ಜನದ ಮೆರವಣಿಗೆ ಮಾಡೋರು, ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಡಬೇಕು, ಅವ್ರದ್ದು ಅವ್ರ ನಿರ್ ನಿರಪರಾಧಿ ಅಂತ ತೀರ್ಮಾನ ಆದರೆ ಮತ್ತೆ ಕ್ಯಾಬಿನೆಟ್ ತಗೊಳ್ಳಿ, ಇದನ್ನೆಲ್ಲ ಅವ್ರು ಮಾಡ್ತಾ ಬಂದರು. ನಾನು ಅಲ್ಲಿ ತನಕ ಕಾಯಲಿಲ್ಲ, ನಾನು ತಕ್ಷಣ ರಾಜೀನಾಮೆ ಕೊಟ್ಟೆ. ನನಗೆ ಈ ರೀತಿ ಆಗೋದಕ್ಕೆ ಅನೇಕ ಕೈಗಳು ಹಿಂಭಾಗದಿಂದ ನಂಗೆ ತೊಂದರೆ ಕೊಟ್ಟರು. ಇದು ನನಗೆ ಗೊತ್ತು, ಯಾರ್ಯಾರು ನನಗೆ ತೊಂದರೆ ಕೊಟ್ಟಿದ್ದಾರೆ ಅವರೆಲ್ಲರೂ ಕೂಡ ಇವತ್ತು ಒಂದಲ್ಲ ಒಂದು ರೂಪದಲ್ಲಿ ಅನುಭವಿಸ್ತಿದ್ದಾರೆ ಬಹಳ ಜನ. ಇನ್ನು ಮುಂದೂ ಕೂಡ ತುಂಬ ಅನುಭವಿಸೋರು ಇದ್ದಾರೆ. ನನ್ನ ದೇವ್ರ ಮೇಲೆ ಮಾತ್ರ ನನ್ನ ನಂಬಿಕೆ, ದೇವ್ರ ಮೇಲೆ ನಂಬಿಕೆ. ಯಾಕೆ ನಾನು ಏನೇ ತಪ್ಪು ಮಾಡಿಲ್ಲ ಅನ್ನೋ ತೀರ್ಮಾನ ಆದ ನಂತರ ತನಿಖೆ ಆಯಿತು, ನಿರ್ದೋಷಿ ಅಂತ ತೀರ್ಮಾನನೂ ಆಗಿ ಬಂತು. ನನ್ನ ದೇವ್ರ ಮೇಲೆ ನಂಬಿಕೆ ಇದ್ದಕ್ಕೋಸ್ಕರ. ಯಾರು ನನ್ನನ್ನು ರಾಜಕಾರಣದಲ್ಲಿ ಮುಗಿಸ್ಬೇಕು ಅಂತ ತೀರ್ಮಾನ ಮಾಡಿದ್ರೋ ಯಾರಿಗೂ ನನ್ನ ಮುಗಿಸೋಕೆ ಸಾಧ್ಯ ಇಲ್ಲ, ಅನುಭವಿಸ್ತಾ ಇದ್ದಾರೆ. ನಾನು ಅವ್ರಿಗೆ ಅನ್ಯಾಯ ಆಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಲ್ಲ, ನಾನು ಅವರು ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತೀನಿ. ಆದರೆ ನನಗೆ ಅನ್ಯಾಯ ಮಾಡ್ದಂಗೆ ಬೇರೆ ಯಾರಿಗೂ ಮಾಡಬಾರ್ದು. ನನ್ನ ಭಗವಂತನ ಮೇಲೆ ನಾನು ನಂಬಿದ್ದೆ, ನನ್ನ ರಾಜಕಾರಣ ಇದೆ.
ಸರ್, ಯಾರ ಹೆಸರು ಹೇಳ್ಬೋದಾ?
ಹೇಳಲ್ಲ. ಭಗವಂತ ಇರ್ಬೇಕಾದ್ರೆ ಇನ್ಯಾಕೆ ನಾನು ಯಾಕೆ ಹೇಳಿ ನೋಡ್ತಾ ಇದ್ದೀರಲ್ಲ.
ನಿಮ್ ಪಕ್ಷ.
ಅಥವಾ ಬೇರೆ ಪಕ್ಷ?
ಎಲ್ಲ ನಿಮ್ಗೆ ಅದೇ ನಿಧಾನಕ್ಕೆ ಗೊತ್ತಾಗುತ್ತೆ. ತಕ್ಷಣ ಹೇಳ್ಬಿಟ್ರೆ ನಿಮ್ಗೇನು ಬ್ರೇಕಿಂಗ್ ನ್ಯೂಸೇ ಇರಲ್ಲ.
ಬಟ್ ಈ ಈ ನಿಮ್ಮ ನಡೆ ರೀತಿ ಕಾಂಗ್ರೆಸ್ ಅಲ್ಲಿ ಆಗಿಲ್ಲ. ಇದ್ರ ಬಗ್ಗೆ ನಿಮ್ಮ
ಕಾಂಗ್ರೆಸ್ ಅಲ್ಲಿ ಆಗಿಲ್ಲ ಅಂದ್ರೆ ನೀವು ಕಾಂಗ್ರೆಸ್ನವ್ರಿಗೆ ಕೇಳಬೇಕು, ನಾನು ಕಾಂಗ್ರೆಸ್ ಅಲ್ಲ.
ಅಲ್ಲ, ನಿಮ್ಮ ಆಗ್ರಹ ಏನಿದೆ?
ನೋ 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 ನಾನು ಹೇಳ್ತಿರೋದು ಆ ಭಗವಂತ ನೋಡ್ತಾನೆ ಅಂತ ಅದಕ್ಕೆ ಹೇಳಿದ್ದು ನಾನು. ಅದು ಕಾಂಗ್ರೆಸ್ಸು ಬಿ ಜೆ ಪಿನೋ ಇನ್ನೊಂದು ಪಾರ್ಟಿನೋ ಅಲ್ಲ. ಯಾರು ಈ ರೀತಿ ಮಾಡ್ತಾ ಇದ್ದಾರೆ, ನೈತಿಕತೆಯಿಂದ ರಾಜಕಾರಣ ಮಾಡಲ್ಲ, ಅವ್ರು ಅನುಭವಿಸ್ತಾರೆ. ನಾನು ಯಾವುದೇ ವ್ಯಕ್ತಿ ಹೆಸರು ಹೇಳಕ್ಕೆ ಇಷ್ಟಪಡಲ್ಲ, ಅವ್ರು ಹೇಳಿದ್ರ ಬಗ್ಗೆ ಹೇಳಲ್ಲ, ಪಾರ್ಟಿ ಹೆಸರು ಹೇಳಲ್ಲ. ಯಾಕೆ ಅಂತಂದರೆ ಇವತ್ತು ಕರ್ನಾಟಕ ರಾಜ್ಯ ಜನ ನನ್ನ ನೈತಿಕತೆಯನ್ನು ಮೆಚ್ಚಿದ್ದಾರೆ. ಆಪಾದನೆ ಬಂದದ್ದ ಎರಡು ದಿನಕ್ಕೆ ನಾನು ಪರ್ಮಿಷನ್ ತಗೊಂಡು, ಅವ್ರು ಒಪ್ಪಲಿಲ್ಲ ಮುಂಚೆ, ಬೇಡ ಅಂತಂದರು, ನಾನೇ ಒಪ್ಪಲಿಲ್ಲ. ಯಾಕೆಂದ್ರೆ ನಾನೇನೆ ಕೆ ಜೆ ಜಾರ್ಜ್ ಅವ್ರ ಮೇಲೆ ಆಪಾದನೆ ಬಂದಾಗ ನೀವು ರಾಜೀನಾಮೆ ಕೊಡಿ, ತನಿಖೆ ಮಾಡಿ, ತನಿಖೆ ನೀನು ನಿರ್ದೋಷಿಯಾಗಿ ಬನ್ನಿ, ಮತ್ತೆ ಮಂತ್ರಿ ಆಗಿ ನಾನೇ ಹೋರಾಟ ಮಾಡ್ದನು. ನನ್ನ ಮೇಲೆ ಆರೋಪ ಬಂದನ ಸುಮ್ಮನೆ ಇದ್ರೆ ನಾನು ಅದಕ್ಕೋಸ್ಕರನೇ ಇಮ್ಮಿಡಿಯೇಟ್ ಕೇಂದ್ರ ನಾಯಕರು ಹೇಳಿದೆ. ಆ ಎರಡು ದಿನದಲ್ಲಿ ಪಾಪ ಭಾಳ ಅರ್ಜೆಂಟ್ ಆಗ್ಬಿಟ್ಟಿತ್ತು ಕಾಂಗ್ರೆಸ್ನವ್ರಿಗೆ, ಏನು ಸಾವಿರಾರು ಜನದ ಮೆರವಣಿಗೆ, ರಾಜೀನಾಮೆ ಕೊಡಬೇಕು ಕೊಡಬೇಕು ಕೊಟ್ಟೆ ನಾನು. ನಾನು ಅದಕ್ಕೋಸ್ಕರ ಹೇಳಿದೆ, ನೈತಿಕತೆ ಅಂತ ನಾನು ರಾಜಕಾರಣ ಮಾಡ್ಕೊಂಡು ಬಂದಿದ್ದೀನಿ. ಅವರಿಗೆ ಕಾಂಗ್ರೆಸ್ನವ್ರಿಗೆ ಏನು ನೈತಿಕತೆ ಇದೆ ಇಲ್ಲ ಎರಡೂ ಹೇಳಲ್ಲ. ಯಾಕೆಂದರೆ ಅವ್ರು ಹೇಳ್ತಾ ಇದ್ದಾರೆ ಖರ್ಗೆ ಹೆಸರು, ಪ್ರಿಯಾಂಕ್ ಖರ್ಗೆ ಹೆಸರು ಅವರು ಡೆತ್ ನೋಟಲ್ಲಿ ಬರೆದಿದ್ದಾರೆ ಅಂತ ಬಿ ಜೆ ಪಿಯವ್ರು ಹೇಳ್ತಾರೆ. ಖರ್ಗೆ ಪ್ರಿಯಾಂಕ್ ಖರ್ಗೆ ಹೆಸರು ಡೆತ್ ನೋಟಲ್ಲಿ ಇಲ್ಲ ಅಂತ ಕಾಂಗ್ರೆಸ್ನವ್ರು ಹೇಳ್ತಾರೆ. ನಾನು ಎರಡರ ಬಗ್ಗೆನೂ ಹೇಳಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಿರೋದು ಇಲ್ಲಿ ನೈತಿಕತೆ ಪ್ರಶ್ನೆ. ಭಗವಂತ ಇದ್ದಾನೆ, ಇವ್ರನ್ನೆಲ್ಲ ಭಗವಂತ ಅಂತ ಯಾಕೆ ಕರಿತೀವಿ ನಾವು ಸಾಧು ಸಂತರಿಗೆ? ಯಾಕೆ ಅವ್ರ ಪಾದಪೂಜೆ ನಮಸ್ಕಾರ? ನಾವು ಸಾವಿರದ ಎಂಟು ಜನನ ಪಾದಪೂಜೆ ಮಾಡಿಕೊಂಡು ನಾವು ಉದ್ಘಾಟನೆ ಮಾಡ್ತಿದ್ವಿ ಜನಕ್ಕೆಲ್ಲ. ಇವರೆಲ್ಲರೂ ಕೂಡ ತ್ಯಾಗಿಗಳು, ನಾವೆಲ್ಲರೂ ಭೋಗಿಗಳು. ಅವ್ರು ಮಾಡದಂಥ ತ್ಯಾಗಕ್ಕೋಸ್ಕರನೇ ಅವರಿಗೆ ನಾವು ಪಾದಪೂಜೆ ಮಾಡಿ ಈ ಬ್ರಿಗೇಡ್ ಶುರು ಮಾಡ್ತಾ ಇದ್ದೀವಿ. ಇದರಿಂದ ಕರ್ನಾಟಕ ರಾಜ್ಯದ ಹಿಂದೂ ಸಮಾಜಕ್ಕೆ ಒಳ್ಳೇದಾಗಲಿ, ಇದು ನಮ್ಮ ಉದ್ದೇಶ.
ಈಗ ಭವಿಷ್ಯದಲ್ಲಿ ಬ್ರಿಗೇಡ್ ಅದು ಎರಡು ಮಿಕ್ಸ್ ಇದೆ.
ಅಂತಿರೋ ರಾಜಕೀಯ ಅಂತಿರೋ ಹಂಗೆ ಅಂಥದ್ದೆಲ್ಲದಕ್ಕೂ ಮಾಡ್ತೀವಿ.
ಅಲ್ಲ, ನೀವು ಪ್ರತ್ಯೇಕ ರಾಜಕೀಯ ವಿಷಯಗಳಿಗೂ ಮಾತಾಡ್ತೀರಾ?
ನಾನು ಹೇಳಿದ್ನಲ್ಲ, ರಾಜಕಾರಣದಲ್ಲಿ ಮಠ ಮಂದಿರಿಗೆ ಅನ್ಯಾಯ ಆದರೆ, ದೇವಸ್ಥಾನಗಳಿಗೆ ಅನ್ಯಾಯ ಆದರೆ, ರೈತರಿಗೆ ಅನ್ಯಾಯ ಆದರೆ ನಾವು ಏನೇನು ಮಾಡಬೇಕೋ ಮಾಡ್ತೀವಿ.
ಮಠ ಮನೆ ಒಳಗೆ ದೇವಸ್ಥಾನಕ್ಕೊಳಗೆ ಅನ್ಯಾಯ ಆದ್ರೆ ಮನೆ ಈಶ್ವರಪ್ಪ ಸಾಹೇಬರು ನಮ್ಮ ಬೆನ್ನಿಂದಿರ್ತಾರೆ. ಅವ್ರಿಗೆ ಅನ್ಯಾಯ ಆದ್ರೆ ಇಡೀ ಮಠ ಮನೆ ಅವ್ರ ಬೆನ್ನಿಂದ.
ಬಟ್ ಈಗ ಅನ್ಯಾಯ ಆಗಿದೆ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.